ಹಾಯ್, ಎಲ್ರಿಗೂ ನಮಸ್ಕಾರ. BhagyaShree youtube channel ಗೆ ಸ್ವಾಗತ. ಬರ್ರಿ, ಇವತ್ತು ವೆಜಿಟೇಬಲ್ಸ್ ಪಲಾವ್ ಹೆಂಗೆ ಮಾಡೋದಂತ ನೋಡೋಣ. ಫಸ್ಟ್ ನಾನು ವೆಜಿಟೇಬಲ್ ಪಲಾವ್ಗೆ 2 ಗ್ಲಾಸ್ ಅಕ್ಕಿನ ತೊಗೊಂಡಿದ್ದೀನಿ. ಹಾಗೆ ನೋಡಿ, ಉಳ್ಳಾಗಡ್ಡಿ, ಬಟಾಟಿ, ಕ್ಯಾಪ್ಸಿಕಮ್, ಒಂದು ಬೀಟ್ರೂಟು, ಹಾಗೆ ಒಂದು ಮೂರು ನಾಲ್ಕು ಗಜ್ರಿ ತೊಗೊಂಡಿದ್ನಿ. ಕೊತ್ತಂಬರಿ, ಕರಿಬೇವು, ಪಾಲಕ್ಕು, ಹಾಗೆ ಜಿಂಜರ್ ಗಾರ್ಲಿಕ್ ಪೇಸ್ಟ್. ಅಕ್ಕಿನ 2-3 ಸಾರಿ ಚೆನ್ನಾಗಿ ತೊಳೆದಿಟ್ಕೊಂಡಿದ್ದೀನಿ. ಒಂದು ಕುಕ್ಕರ್ ಇಟ್ಕೊಂಡು ಕುಕ್ಕರಲ್ಲಿ ಎಣ್ಣೆ, ಸಾಸಿವೆ, ಜೀರಿಗೆ ಹಾಕಿ ನಾವು ಏನು ಕಟ್ ಮಾಡ್ಕೊಂಡಿರ್ತೀವಿ ನೋಡಿರಿ, ವೆಜಿಟೇಬಲ್ಸ್ನ ಹಾಕಿ ಫ್ರೈ ಮಾಡಬೇಕು. ನಂತರ ಅದಕ್ಕೆ ಲಘು ವೆಜಿಟೇಬಲ್ಸ್ ಬೇಯಬೇಕಂತೇಳಿ ನಾನು ಅರಿಶಿನ ಪುಡಿ ಹಾಕ್ತೇನೆ. ಒಂಚೂರು ಅರಿಶಿನ ಪುಡಿ ಹಾಕಿ ಚೆನ್ನಾಗಿ ಫ್ರೈ ಮಾಡಿ ನಂತರ ಗರಂ ಮಸಾಲ ಹಾಕ್ಕೊಳ್ಳಿ. ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕಿರಿ. ಫಸ್ಟ ಎಣ್ಣೆ ಒಳಗೆ ಹಾಕಿದ್ರೆ ಲಘುನ ಕರಿದು ಬಿಡ್ತೈತಿ ಇದು. ಹೀಗಾಗಿ ನಾನು ಎಲ್ಲ ಹಾಕಿದ ಮೇಲೆ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕೀನಿ. ಉಪ್ಪು ನಿಮ್ಗೆ ಎಷ್ಟು ಬೇಕು ನೋಡಿರಿ, ರುಚಿ ತಕ್ಕಷ್ಟು ಉಪ್ಪು ಹಾಕೋರಿ. ಸ್ವಲ್ಪ ಒಬ್ಬೊಬ್ಬರು ಕಡಿಮೆ ತಿಂತೀರಿ ಉಪ್ಪು, ಒಬ್ಬೊಬ್ಬರು ಜಾಸ್ತಿ ತಿಂತಾರೆ. ಜಾಸ್ತಿ ಅಂದ್ರೆ ಜಾಸ್ತಿ ಅಲ್ಲ, ರುಚಿ ತಕ್ಕಷ್ಟು ರೀ. ಚಕ್ಕಿ, ಲವಂಗ, ಏಲಕ್ಕಿ, ಚಕ್ರ ಮಗ್ಗಿ ಹಾಕ್ಕೊಂಡೇನಿ ನೋಡಿರಿ. ಪಾಲಕ್ ಹಾಕಿದ್ನಿ ಮತ್ತು ಕೊತ್ತಂಬರಿ ಹಾಕಿದ್ನಿ, ಪುದೀನ ಹಾಕಿದ್ನಿ, ಪೆಪ್ಪರ್ ಪೌಡರ್ ರೀ, ಧನಿಯಾ ಪೌಡರ್ ಹಾಕಿ ಚೆಂದಾಗಿ ಮಿಕ್ಸ್ ಮಾಡಿರಿ. ಆಮೇಲೆ ಕೆಂಪು ಖಾರ ಹಾಕ್ಕೊಂಡೇನಿ ರೀ. ನಿಮಗೆ ಮೆಣಸಿನ್ಕಾಯಿ ಬೇಕಂದ್ರೆ ನೀವು ಮೆಣಸಿನ್ಕಾಯಿ ಹಾಕ್ಕೋಬೋದು ರೀ. ನಾನು 2 ಗ್ಲಾಸ್ ಅಕ್ಕಿ ತೊಗೊಂಡಿದ್ನಿ, ಹೀಗಾಗಿ 4 ಗ್ಲಾಸ್ ನೀರು ಹಾಕಿದ್ದೀನಿ. ಗರಂ ಮಸಾಲ ಹಾಕಿದ್ನಿ, ಒಂದು ಸ್ವಲ್ಪ ಕೊಬ್ಬರಿ ಪುಡಿ ರೀ, ಕೊಬ್ಬರಿ ಪುಡಿ ಹಾಕ್ಬೇಕು. ಮತ್ತು ಇದು ಟೊಮೆಟೊನ ಹಾಕಿರಲಿಲ್ಲ ನಾನು, ಹೀಗಾಗಿ ಲಿಂಬೆ ಹಣ್ಣಿನ ರಸ ಹಾಕಿದ್ದೀನಿ ನೋಡಿರಿ. ಕುದಿ ಬಂದ ತಕ್ಷಣ ಏನು ನಾವು ಅಕ್ಕಿ ನೆನೆ ಇಟ್ಟಿರ್ತೇವೆ ನೋಡಿರಿ, ಹಾಕಬೇಕು. ಪಲಾವ್ ಎಲೆ ಹಾಕಿದ್ದೇನೆ ರೀ. ನಮ್ಮ ಗಿಡದೊಳಗೆ ನಮ್ಮ ಹಿತ್ತಲ್ದಾಗನ ಬೆಳೀತು ಪಲಾವ್ ಎಲೆ, ಅದನ್ನು ಹಾಕಿದ್ದೀನಿ ನೋಡಿರಿ. 3 ವಿಸಲ್ ಆದ ತಕ್ಷಣ ನಾವು ಕುಕ್ಕರ್ನ ತೆಗೆದು ನೋಡಬೇಕು, ಸ್ವಲ್ಪ ಆರಬೇಕು. ಬಡ ಬಡ ಹಿಂಗೆ ಕಲಸ್ಬಾರ್ದು ರೀ, ಸ್ವಲ್ಪ ನಿಧಾನವಾಗಿ ರೈಸ್ನ ಬಿಡಿ ಬಿಡಿಯಾಗಿ ಹಿಂಗೆ ತೆಗಿಬೇಕು ರೀ ರೈಸ್. ನೀವು ಬಡ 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 ಮಾಡಿದ್ರಿ ಅಂತಂದ್ರೆ ಅನ್ನ ಮಿಜ್ಜಾಗ್ಬಿಡ್ತೈತೆ ಅದು. ನೋಡಿರಿ, ಅನ್ನ ಎಷ್ಟು ಉದುರಾಗಿದೆ. 2 ಗ್ಲಾಸ್ ಅಕ್ಕಿಗೆ ನಾವು 4 ಗ್ಲಾಸ್ ತೊಗೊಳ್ಳೋ ಬದ್ಲು 3.5 ಗ್ಲಾಸ್ ನೀರು ತೊಗೊಂಡ್ರೆ ಅನ್ನ ಹಿಂಗೆ ಉದುರಾಗ್ತೈತಿ. Thank you for watching. Bye. ನಮ್ಮ.